ಮಾತೆರೆಗಳ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಸ್ನೇಹಿತರೆ. ಇವತ್ತು ಒಂದು ಪುರಾತನವಾದಂತಹ ಒಂದು ವಿಶೇಷವಾದಂತಹ ದೇವಸ್ಥಾನದ ಪರಿಚಯ ಮಾಡಲಿಕ್ಕೆ ನಾನು ನಿಮ್ಮೆಲ್ಲರ ಮುಂದೆ ಬಂದಿದ್ದೇನೆ. Puttur ತಾಲೂಕಿನ Bajathuru ಗ್ರಾಮದ ಗಾಣದಮೂಲೆ ಇಲ್ಲಿ ದಶಭುಜ ಗಣೇಶ ದೇವರ ದೇವಸ್ಥಾನದಲ್ಲಿದ್ದೇನೆ. ಸಾಮಾನ್ಯವಾಗಿ ನಮಗೆ ಹತ್ತು ಕೈಗಳಿರುವಂತಹ ಗಣಪತಿಯ ದೇವರ ಮೂರ್ತಿ ನಮಗೆ ಸಾಮಾನ್ಯ ಈ ಭಾಗದಲ್ಲಿ ಎಲ್ಲಿಯೂ ಕೂಡ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಸುಬ್ರಹ್ಮಣ್ಯದಲ್ಲಿ ಕೂಡ ದೊಡ್ಡ ವಿಗ್ರಹ ಇರುವಂತಹ ಗಣಪತಿಯ ದೇವಸ್ಥಾನ ನಾವು ನಾವು ನೋಡಿದ್ದೇವೆ. ಆದರೆ ಹತ್ತು ಕೈಗಳಿರುವಂತಹ ದಶಭುಜ ಗಣಪತಿ ದೇವಸ್ಥಾನ, ಗಣಪತಿಯ ಮೂರ್ತಿ ನಮಗೆ ಕಾಣಲಿಕ್ಕೆ ಸಿಗುವುದು ತೀರಾ ಅಪರೂಪದಲ್ಲಿ ಅಪರೂಪ. ಇದು ದಶಭುಜ ಗಣಪತಿ ಮತ್ತು ಇದು Lakshmi ಗಣಪತಿ. ಗಣಪತಿ ದೇವರ
ತೊಡೆಯ ಮೇಲೆ Lakshmi ದೇವರು ಕೂತಿರುವುದು, ಮಗನ ತೊಡೆಯ ಮೇಲೆ ತಾಯಿ ಕೂತಿರುವುದು.
ಇಲ್ಲಿ ದೇವಿಯ ಕ್ಷೇತ್ರ ಕೂಡ ಉಂಟು. ಏನು ಈ ಕ್ಷೇತ್ರದ ಮಹಾತ್ಮೆ, ಏನು ಇಲ್ಲಿಯ ಕಾರ್ಣಿಕ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ಸುತ್ತಲೂ ದಟ್ಟವಾದ ಕಾಡು ನಮಗೆ ಕಾಣಲಿಕ್ಕೆ ಸಿಗ್ತದೆ. ಹಾಗೇನೆ ಇಲ್ಲಿ ದೇವಸ್ಥಾನದ ಹತ್ತಿರ ತಲುಪುವಾಗ ಸುತ್ತಲೂ ನಮಗೆ ತೋಟ ಕಾಣಲಿಕ್ಕೆ ಸಿಗ್ತದೆ. ತರವಾಡು ಮನೆ ಆದ್ರಿಂದ ಸುತ್ತಲೂ ಮನೆಗಳಿವೆ, ತೋಟಗಳಿವೆ. ಸುಂದರವಾದಂತಹ ಅದ್ಭುತವಾಗಿರುವಂತಹ ಪ್ರಕೃತಿಯ ಜೊತೆಗೆ ನಾವು ದೇವಸ್ಥಾನದ ಒಳಗೆ ಹೋಗಬೇಕು. ಇದು ದೇವಸ್ಥಾನದಿಂದ ತಿರುಗಿ ರಿಟರ್ನ್ ಮೈನ್ ರೋಡ್ ಹತ್ರ ಬರುವಂತಹ ಇದು ರೋಡನ್ನು ನಾನೀಗ ತೋರಿಸ್ತಾ ಇದ್ದೇನೆ. ಅಂದರೆ ಹೋಗುವಾಗ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಬರುವಾಗ ಬರುವಂತಹ ದಾರಿಯನ್ನು ತೋರಿಸ್ತಾ ಇದ್ದೇನೆ. ಈ ದ್ವಾರದ ಒಳಗೆ ನಾವು ಹೋಗಬೇಕು ದೇವಸ್ಥಾನಕ್ಕೆ. ಇದು Puttur ಇನಿಂದ Uppinangady ಹೋಗುವಂತಹ ಹೈವೇ.
ನಾವೀಗ ಇಲ್ಲಿ ಗಾಣದಮೂಲೆ ದಶಭುಜ ಗಣಪತಿ ದೇವಸ್ಥಾನದಲ್ಲಿದ್ದೇವೆ ಸ್ನೇಹಿತರೆ. ಇಲ್ಲಿಯ ಗ್ರಾಮ ದೇವಸ್ಥಾನ ಮುದ್ಯ ಪಂಚಲಿಂಗೇಶ್ವರ ದೇವಸ್ಥಾನ. ಅಲ್ಲಿಗೂ ಮತ್ತು ಇಲ್ಲಿಗೂ ಒಂದು ನೇರವಾದಂತಹ ಒಂದು ಕನೆಕ್ಷನ್ ಉಂಟು. ಆದರೆ ಅದರ ಕತೆ ನಮಗೆ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ. ಅಲ್ಲಿ ನಂದಿಯ ವಿಗ್ರಹ ಇಲ್ಲ, ಆದರೆ ಇಲ್ಲಿ ಗಣಪತಿ ದೇವಸ್ಥಾನದಲ್ಲಿ, Lakshmi ಗಣಪತಿ ದೇವಸ್ಥಾನದಲ್ಲಿ ಇಲ್ಲಿ ನಂದಿ ವಿಗ್ರಹ ಉಂಟು. ಈ ಗಣಪತಿ ದೇವಸ್ಥಾನಕ್ಕೆ ನಂದಿ ಬಂದಿದೆ ಅಂತ ಹೇಳಿದ್ರೆ ಏನೋ ಒಂದು ಅದರ ಹಿನ್ನೆಲೆಯಲ್ಲಿ ಒಂದು ಬೇರೆನೇ ಕತೆ ಇರಬೇಕು. ಅದನ್ನೆಲ್ಲ ನಾವು ತಿಳ್ಕೋಬೇಕಾಗಿದೆ. ಕಾಲನೇ ಇದಕ್ಕೆಲ್ಲ ಉತ್ತರ ಕೊಡಬೇಕಾಗಿದೆ ಸ್ನೇಹಿತರೆ. ಒಂದು ಸಲ ಎಲ್ಲರೂ ಇಂತಹ ಒಂದು ಕಾರ್ಣಿಕವಾಗಿರುವಂತಹ ದೇವಸ್ಥಾನಕ್ಕೆ ಎಲ್ಲರೂ ಬನ್ನಿ ಸ್ನೇಹಿತರೆ. ಎಷ್ಟು ಸುಂದರವಾಗಿರುವಂತಹ ಗಣಪತಿಯ ದೇವಸ್ಥಾನ ಮನೆಯ ಶೇಪಿನಲ್ಲೇ ಉಂಟು. ಎದುರುಗಡೆ ನಂದಿ ದೇವರು ಕೂಡ ಕಾಣಿಸ್ತಾ ಇದ್ದಾರೆ. ಇಲ್ಲೇ ಪಕ್ಕದಲ್ಲೇ ತರವಾಡು ಮನೆ ಕೂಡ ಉಂಟು, ದೇವಿಯ ಕ್ಷೇತ್ರ. ಗಣಪತಿ ದೇವರ ಎದುರುಗಡೆ ನಂದಿ ಕೂತಿರುವಂತಹ ದೃಶ್ಯ.
ಶ್ರೀ ಗುರುಭ್ಯೋ ನಮಃ. ಮಹಾಗಣಪತಯೇ ನಮಃ. ಶ್ರೀ ದುರ್ಗಾಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. Uppinangady Nellyadi ಮಧ್ಯದಲ್ಲಿ ನೀರಕಟ್ಟೆ ಎನ್ನುವ ಪ್ರದೇಶದಿಂದ ಒಳಗೆ ಸಾಧಾರಣ ಒಂದು ಮುನ್ನೂರು ಮೀಟರ್ ಒಳಗೆ ಬಂದದ್ದಲ್ಲಿ Uppinangady ಯಿಂದ ನೀರಕಟ್ಟೆ ಜಂಕ್ಷನ್ ಬಲಬದಿಯಲ್ಲಿ ಶ್ರೀ ಕ್ಷೇತ್ರ ಗಾಣದಮೂಲೆ ಅನ್ನೋ ಒಂದು ಲಕ್ಷ್ಮೀ ಗಣಪತಿ ದೇವರ ಸಾನ್ನಿಧ್ಯ ಇರುವಂತಹ, Durga ಪರಮೇಶ್ವರಿ ಅಮ್ಮನವರ ಸಾನ್ನಿಧ್ಯ ಇರುವಂತಹ ಕ್ಷೇತ್ರ ಇರುತ್ತದೆ.
ನಾವು ಈ ಮುಡಂಬಡಿತ್ತಾಯ ಕುಟುಂಬದವರು ಯಾವ ಕಾಲದಿಂದ ಆರಾಧನೆ ಮಾಡಿಕೊಂಡು ಬಂದ ಸರಿಯಾದ ಮಾಹಿತಿಗಳಿಲ್ಲ. ಆದರೂ ಸಾಧಾರಣ ಒಂದು ಅಂದಾಜು ನಾಲ್ನೂರು ವರ್ಷದ ಇತಿಹಾಸ ಇರುವಂತಹ ಈ ದೇವಸ್ಥಾನ. ಇಲ್ಲಿ ಮುಡಂಬಡಿತ್ತಾಯ ಕುಟುಂಬದವರಿಗೆ ಅರಸರ ಕಾಲದಿಂದ ಉಂಬಳಿಯಾಗಿ ಬಂದಂತಹ ಈ ಜಾಗದಲ್ಲಿ ಕೃಷಿ ಕೈಂಕರ್ಯಗಳೆಲ್ಲ ಮಾಡಿಕೊಂಡು ಲಕ್ಷ್ಮೀ ಗಣಪತಿ ದೇವರನ್ನು ಹಾಗೆಯೇ Durga ಪರಮೇಶ್ವರಿ ಅಮ್ಮನವರನ್ನು ಆರಾಧನೆ ಮಾಡಿಕೊಂಡು ಬಂದಂತಹ ಸಂದರ್ಭ. ವಿಶೇಷವಾಗಿ ಇಲ್ಲಿ ಹತ್ತು ಕೈಯ ಗಣಪತಿ ದೇವರು, ಶಂಖ ಚಕ್ರ ಗದಾ ಪದ್ಮ, ಹಾಗೆಯೇ ಆ ಲಕ್ಷ್ಮೀ ಗಣಪತಿ ದೇವರ ಹತ್ತು ಕೈ ಇರುವಂಥ ಒಂದು ಸಾನ್ನಿಧ್ಯ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಪೂರ್ವವಾದಂಥ ಒಂದು ಆ ಗಣಪತಿ ದೇವರು. ಇಲ್ಲಿ ನೀಡತಕ್ಕಂತಹ ಸೇವೆಗಳು ಮಹಾಗಣಪತಿ ದೇವರಿಗೆ ಪಂಚಕಜ್ಜಾಯ ಸೇವೆ, ಹಾಗೆಯೇ ಅಪ್ಪ ಕಜ್ಜಾಯ ಸೇವೆ, ರಂಗಪೂಜೆ, ಹಾಗೆಯೇ ಅಥರ್ವಶೀರ್ಷ ಪಾರಾಯಣ, ಗಣಪತಿ ಹವನ, ನೂರ ಎಂಟು ಕಾಯಿಯ ಗಣಪತಿ ಹೋಮ, ಹೀಗೆ ಇದೆಲ್ಲ ನಡೀತದೆ. ಹಾಗೆಯೇ ಕ್ಷೇತ್ರದಲ್ಲಿ Durga ಸಾನ್ನಿಧ್ಯ ಸಹ ಇರ್ತದೆ. ಇಲ್ಲಿ Durga ಪರಮೇಶ್ವರಿ ಅಮ್ಮನವರ ವಿಶೇಷ ಸಾನ್ನಿಧ್ಯ. ಮುಂಚೆ ಇಲ್ಲಿ ಒಟ್ಟಿಗೆ ಇದ್ದ ಕಾರಣ ಅದನ್ನು ಸ್ವಲ್ಪ ಸಮಸ್ಯೆಗಳು ಬಂದ ಕಾರಣ ಅದನ್ನು ನಾವು ಬೇರೆ ಆರಾಧನೆ ಮಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಅದಕ್ಕೆ ನಮ್ಮ ಕುಲದೇವರು Durga ಪರಮೇಶ್ವರಿ ಅಮ್ಮ ಅವರಿಗೆ ವಿಶೇಷವಾಗಿ ಆ ಒಂದು ಆ ಒಂದು ಮನೆಯ ಥರ ಮಾಡಿ ಆರಾಧನೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಮುಡಂಬಡಿತ್ತಾಯ ಸಹೋದರರು ಆ ಎಲ್ಲರೂ ಸೇರಿಕೊಂಡು ಆ ಒಂದು ವ್ಯವಸ್ಥಿತವಾಗಿ ಇಲ್ಲಿ ವ್ಯವಸ್ಥೆಗಳು ನಡೀತಾ ಇದೆ. ವಿಶೇಷವಾಗಿ ಈ ಜಾಗದಲ್ಲಿ ಆ ಮಹಾಗಣಪತಿ ದೇವರ ಸಾನ್ನಿಧ್ಯದಲ್ಲಿ ನವಗ್ರಹ ಹವನ, ಹಾಗೆಯೇ ಮೃತ್ಯುಂಜಯ ಹೋಮ, ಹಾಗೆಯೇ ನಾಗದೇವರಿಗೆ ವಿಶೇಷ ಸೇವೆ, ಆಮೇಲೆ Durga ಪರಮೇಶ್ವರಮ್ಮನವರಿಗೆ ಕುಂಕುಮಾರ್ಚನೆ ಸೇವೆ, ಗುಡಾನ್ನ ಸೇವೆ, ಹಾಗೆ ಕೆಲವು ಸೇವೆಗಳೆಲ್ಲ ಈ ಜಾಗದಲ್ಲಿ ನಡೀತದೆ. ಮುಂಚಿನ ಕಾಲದಲ್ಲಿ ತುಂಬ ಮದುವೆಗಳೆಲ್ಲ ನಡೀತಾ ಇದ್ದಂಥ ಸಂದರ್ಭ. ಆದರೆ ಕಾಲಕ್ರಮೇಣವಾಗಿ ವ್ಯವಸ್ಥೆಯ ಕೊರತೆ, ಹಣಕಾಸಿನ ತೊಂದರೆ ಇದೆಲ್ಲ ಇದ್ದ ಕಾರಣ ಅದು ಕಮ್ಮಿ ಆಗ್ತಾ ಬಂತು. ಇಲ್ಲಿ ಮಾತ್ರ ಆ ದೇವರಿಗೆ ಮುಂಚೆ ಏನು ನಿಘಂಟಾಗಿದಂತಹ ಕಾರ್ಯಕ್ರಮಗಳು, ಪೂಜೆ ಕೈಂಕರ್ಯಗಳು ಅತ್ಯಂತ ವ್ಯವಸ್ಥಿತವಾಗಿ ಯಾವುದೇ ಕುಂದುಕೊರತೆಗಳಿಲ್ಲದೆ ನಡೀತಾ ಬರ್ತಾ ಉಂಟು. ಇದಕ್ಕೆ ಕುಟುಂಬಸ್ಥರ ಸಹಕಾರ, ಊರಿನವರು ಕೆಲವರೆಲ್ಲ ಸೇರಿ ಒಳ್ಳೆ ರೀತಿಯ ಸಹಕಾರವನ್ನು ಕೊಟ್ಟು ಚಂದವಾಗಿ ನಡೆಸಿಕೊಡ್ತಾ ಇದ್ದಾರೆ. ಹಾಗೆಯೇ ನನ್ನ ತಂದೆಯವರು ಸಾಧಾರಣ ಒಂದು ಎಂಬತ್ತು ವರ್ಷ ಕಾಲ ಈ ದೇವರ ಸೇವೆಯನ್ನು ಮಾಡಿಕೊಂಡು ಬಂದವರು. ಅವರಿಗೆ ಈಗ ಕೂಡದ ಕಾರಣ ಈಗ ನಾಗರಾಜ ಅನ್ನುವ ನಾನು ಈಗ ಸೇವೆಯನ್ನು ಮುಂದುವರಿಸಿಕೊಂಡು ಬರ್ತಾ ಇದ್ದೇನೆ. ಆ ಕ್ಷೇತ್ರದ ವಿಚಾರವಾಗಿ ಅಂತ ಹೇಳಿದ್ರೆ ಇಲ್ಲಿ ಆಗುವಂತ ಕೆಲಸ ಕಾರ್ಯಗಳೆಲ್ಲ ಬಾಕಿಯಾಗಿದೆ, ಅದೆಲ್ಲ ಆಗಬೇಕು. ನಮ್ಮ ಒಂದು ಆಸೆಗಳು ಸಹ ಉಂಟು. ದೇವರು ನಮ್ಮ ಕೈಯಲ್ಲಿ ಅದನ್ನು ಮಾಡಿಸಿಕೊಡಬೇಕು. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ವ್ಯವಸ್ಥೆಗಳು ಸರಿ ಇರುವುದಿಲ್ಲ. ಆದರೂ ಕಾಲಕ್ರಮೇಣ ಆ ಹಣಕಾಸಿನ ಸಮಸ್ಯೆಗಳೆಲ್ಲ ಪರಿಹಾರ ಆದಲ್ಲಿ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯತೆ ಉಂಟು. ವಿಶೇಷವಾಗಿ ಈ ಜಾಗದಲ್ಲಿ ಆ ಲಕ್ಷ್ಮೀ ಗಣಪತಿಯವರ ಸಾನ್ನಿಧ್ಯ, ನೀವೇ ದೇವರೇ ಅಂತ ಹೇಳಿ ಬಂದವರಿಗೆ ಖಂಡಿತ ಕೈ ಬಿಟ್ಟಂತ ಗಣಪತಿ ದೇವರಲ್ಲ, ಅದರಲ್ಲಿ ಎರಡು ಮಾತೇ ಇಲ್ಲ. ನಮಗೆ ಅದು ಅನುಭವಕ್ಕೆ ಬಂದಿದೆ ಆ ವಿಚಾರವು. ವಿಶೇಷವಾಗಿ ಮಹಾಗಣಪತಿ ದೇವರ ಸ್ಥಿರ ಸಾನ್ನಿಧ್ಯ ಯಾವತ್ತೂ ಇರುತ್ತದೆ. ಹಾಗೆಯೇ ಲಕ್ಷ್ಮೀ ಗಣಪತಿ ದೇವರು, ಹಾಗೆಯೇ ಶ್ರೀದೇವಿ ಭೂದೇವಿ, ಆಮೇಲೆ ಲಕ್ಷ್ಮೀನಾರಾಯಣ ದೇವರು ಇಲ್ಲಿ ಆ ಲಕ್ಷ್ಮೀ ಗಣಪತಿ ದೇವರ ಆ ಸಾನ್ನಿಧ್ಯದ ಒಟ್ಟಿಗೆ ಇರುತ್ತಾರೆ.
ಹಾಗೆಯೇ ಇಲ್ಲಿ ಮಠಾಧೀಶರುಗಳೆಲ್ಲ ತುಂಬ ಜನ ಬಂದು ಈ ದೇವಸ್ಥಾನದಲ್ಲಿ ದೇವರ ಸೇವೆಯನ್ನು ಮಾಡಿಕೊಂಡು ಹೋಗಿರುತ್ತಾರೆ. ಸುಬ್ರಹ್ಮಣ್ಯ ಮಠದ ಮಠಾಧೀಶರು, ಪೇಜಾವರ ಮಠಾಧೀಶರು, ಕಾಣಿಯೂರು ಮಠಾಧೀಶರು ಇವರೆಲ್ಲ ಬಂದಿರುತ್ತಾರೆ. ಈ ಜಾಗಕ್ಕೆ, ಈ ಸ್ಥಳಕ್ಕೆ ಬಂದು ಅವರವರು ಆ ಮಹಾಗಣಪತಿ ದೇವರ ಸೇವೆಯನ್ನು ಮಾಡಿ ಹೋಗಿರ್ತಾರೆ. ನಾನ್ನೂರು ವರ್ಷ ಇತಿಹಾಸ ಇರಬಹುದು. ಯಾಕೆಂದರೆ ಪೂರ್ವ ಹಿರಿಯರೆಲ್ಲ ಆರಾಧನೆ ಮಾಡಿಕೊಂಡು ಬಂದಂತಹ ಸಂದರ್ಭ. ನಮಗೆ ಸಹ ಸರಿಯಾದ ಮಾಹಿತಿ ಅಂತ ಇಲ್ಲ, ಆದರೆ ನಾಲ್ನೂರು ವರ್ಷ ಅಂತೂ ಖಂಡಿತ ಆಗಿರ್ಬೋದು. ಇಲ್ಲ ಲಕ್ಷ್ಮೀ Ganapati ಅಂತ ಗಣಪತಿ ದೇವರ ತೊಡೆಯಲ್ಲಿ Lakshmi ಯನ್ನು ಕೂರಿಸಿಕೊಂಡು ಇರುವಂತಹ ಒಂದು ವಿಶೇಷ.
Lakshmi
ಕೆಲವು ಕಡೆ ಇದು ಉಂಟು ಆ ತರದ್ದು.
Lakshmi ಗಣೇಶ
ಹೌದು, ಲಕ್ಷ್ಮೀ Ganapati. ಗಣಪತಿ ದೇವರು ಇಲ್ಲಿ ಬರಲಿಕ್ಕೆ ಕಾರಣ, ಈ ಹಿಂದಿನ ಅರಸರ ಕಾಲದಲ್ಲಿ ಅವರಿಗೆ ಮಕ್ಕಳಾಗದಂತ ಒಂದು ಸಂದರ್ಭದಲ್ಲಿ ಈ ಬ್ರಾಹ್ಮಣ ಒಂಜಿ ಒಂದು ಕುಟುಂಬಕ್ಕೆ ನಮಗೆ ಆ ಇಷ್ಟು ಒಂದು ಜಾಗವನ್ನು ಕೊಟ್ಟು ನೀವು ಪೂಜೆ ಮಾಡಿಕೊಂಡು ಲಕ್ಷ್ಮೀ ಗಣಪತಿಯವರನ್ನು ಆರಾಧನೆ ಮಾಡಿಕೊಂಡು ಬನ್ನಿ ಅಂತೇಳಿ ನಮಗೆ ಉಂಬಳಿ ಕೊಟ್ಟಂತಹ ಸಂದರ್ಭ. ಅವರಿಗೆ ಆ ಪುತ್ರ ಸಂತಾನವನ್ನು ಪ್ರಾಪ್ತಿಯಾಗಿದೆ ಅಂತ ನಮಗೆ ಜ್ಯೋತಿಷ್ಯರು ತಿಳಿಸಿದ್ದಾರೆ. ಅವರ ಈಗ ಅವರು ಅವರ ಇದ್ದ ವಂಶದವರು ಸಹ ಯಾರು ನಮಗೆ ಅದರ ಬಗ್ಗೆ ಸರಿಯಾದ ಮಾಹಿತಿಗಳು ಯಾವುದಿಲ್ಲ. ಅವರು ಕೊಟ್ಟಂತ ಒಂದು ಉಂಬಳಿಯಾಗಿ ಬಂದಂತಹ ಒಂದು ಇದು ವ್ಯವಸ್ಥೆ ಇದು. ಹೌದು, ಮುಂಚೆ ಲಕ್ಷ್ಮೀ ಗಣಪತಿ ದೇವರು ಕೆಳಗೆ, Durga ಮಾತೆ ಮೇಲೆ ಆರಾಧನೆ ಮಾಡಿಕೊಂಡು ಒಟ್ಟಿಗೆ ಆರಾಧನೆ ಮಾಡಿಕೊಂಡು ಬಂದಂತ ಸಂದರ್ಭ.
ಇದ್ದಂಥದ್ದು.
ಆವಾಗ ಕೆಲವು ಕಷ್ಟ ನಷ್ಟಗಳೆಲ್ಲ ಬರುವ ಸಂದರ್ಭದಲ್ಲಿ ಪ್ರಶ್ನೆ ಮುಖಾಂತರ ಚಿಂತನೆ ಮಾಡುವಾಗ ಅದು Durga ಗೆ ನಾವು ಅದು ನವರಾತ್ರಿ ಉತ್ಸವ ಎಲ್ಲ ಅದ್ದೂರಿಯಾಗಿ ಹತ್ತು ಒಂಬತ್ತು ದಿವಸ ನವರಾತ್ರಿ ಉತ್ಸವ, ಹತ್ತನೇ ದಿವಸ ವಿಜಯದಶಮಿ ಎಲ್ಲ ಆರಾಚ ಆಚರಣೆ ಎಲ್ಲ ಮಾಡಿಕೊಂಡು ಬಂದ ಬಂದಂಥ ಸಂದರ್ಭದಲ್ಲಿ ಕೆಲವೆಲ್ಲ ಕುಟುಂಬಗಳಿಗೆ ಕಷ್ಟ ನಷ್ಟಗಳೆಲ್ಲ ಬರುವಾಗ ಜ್ಯೋತಿಷ್ಯರು ಹೇಳಿದರು, ಇದು Durga ನಿಮ್ಮ ಮನೆ ದೇವರು, Ganapati ಜಾಗೆಗೆ ಸಂಬಂಧಪಟ್ಟ ದೇವರು, ಆದ್ದರಿಂದ Durga ಗೆ ಮನೆಗೆ ಕೊಂಡೋಗಿ ಆರಾಧನೆ ಮಾಡಿ ಮಾಡಿದರೆ ಒಳ್ಳೆಯದು ಅಂತ ಒಂದು ವಿಚಾರವನ್ನು ಹೇಳಿದರು. ಅದಕ್ಕೆ ಮನೆಗೆ ಕೊಂಡೋಗುವಂತಹ ಪರಿಸ್ಥಿತಿ, ಯಾಕೆಂದರೆ ಶುದ್ಧಾಚಾರಕ್ಕೆ ಬೇಕಾದಂಥ ವ್ಯವಸ್ಥೆಗಳು ಕೆಲವು ಸಂದರ್ಭದಲ್ಲಿ ಅನಾನುಕೂಲತೆಗಳು ಬರ್ತದೆ. ಆವಾಗ ಆ Durga ಗೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ಇಲ್ಲೇ ಬೇರೆ ಪ್ರತ್ಯೇಕವಾಗಿ ಮಾಡಲಾಗಿದೆ. ಅಲ್ಲಿ ನಿತ್ಯ ಪೂಜೆ, ಹಾಗೆ ಸಪ್ತಸತಿ ಪಾರಾಯಣ, ಹಾಗೆ Durga ಸಾನ್ನಿಧ್ಯದಲ್ಲಿ ವಿಶೇಷ ಪೂಜೆಗಳು, ನವರಾತ್ರಿ ಉತ್ಸವ ಇದೆಲ್ಲ ನಿತ್ಯ ನಿರಂತರವಾಗಿ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು ಇಷ್ಟರವರೆಗೆ. Durga ಯೊಟ್ಟಿಗೆ ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ Raktheshwari daiva ಒಂದು ಹೆಚ್ಚಿನ ಕಡೆ ಇರುವಂಥ ಒಂದು ಆರಾಧನೆ ಮಾಡುವಂಥ ಒಂದು ವ್ಯವಸ್ಥೆ. ಯಾಕಂತ ಹೇಳಿದ್ರೆ Durga ಗೆ ಮತ್ತು Durga ಯ ಪರಿವಾರ ದೈವ ಅಂತ ಹೇಳಿದ್ರೆ ರಕ್ತೇಶ್ವರಿ ಅಂತ ಲೆಕ್ಕ. ಹಾಗೆಯೇ ಆ Durga ಸಾನ್ನಿಧ್ಯದೊಟ್ಟಿಗೆ ರಕ್ತೇಶ್ವರಿ ಇರಬೇಕು ಅನ್ನೋದೊಂದು ಒಂದು ಮುಂಚಿನಿಂದಲೂ ಒಂದು ಪ್ರತೀತಿ ಉಂಟು. ಹಾಗೆ ಆ ರಕ್ತೇಶ್ವರಿ ದೈವವನ್ನು ಸಹ ನಾವು ಆರಾಧನೆ ಮಾಡಿಕೊಂಡು ಬರುತ್ತೇವೆ. ಸಾಧಾರಣ ಮೇ ಇಪ್ಪತ್ತರವರೆಗೆ ಆ ದೈವಗಳಿಗೆ ತಂಬಿಲ ಸೇವೆ, ಇಲ್ಲಿ ಬರೇ ರಕ್ತೇಶ್ವರಿ ಅಲ್ಲದೆ ಜುಮಾವತಿ ಬಂಟ, ಹಾಗೆಯೇ ಪಂಜುರುಳಿ, ಆಮೇಲೆ ಕಲ್ಲುರುಟಿ, ಗುಳಿಗ ದೈವಗಳೆಲ್ಲ ಒಂದು ಆರು ಭೂತಗಳೆಲ್ಲ ಇಲ್ಲಿ ಈ ಜಾಗದಲ್ಲಿ ಇದ್ದಾವೆ. ಅವುಗಳಿಗೆಲ್ಲ ಆ ವರ್ಷಕ್ಕೆ ನಾಲ್ಕು ಸಲ ತಂಬಿಲ ಆರಾಧನೆ ಸೇವೆಯನ್ನೆಲ್ಲ ಮಾಡಿಕೊಂಡು ಬರುತ್ತೇವೆ. ವಿಶೇಷವಾಗಿ ಪತ್ತನಾಜೆ ಅಂತ ಹೇಳಿದ್ರೆ ಅಂದಾಜು ಮೇ ಇಪ್ಪತ್ತು ಇಪ್ಪತ್ತೆರಡರ ಹೊತ್ತಿಗಾಗುವಾಗ ಆ ಅದರ ಕೆಲಸವನ್ನೆಲ್ಲ ಮುಗಿಸಿ ಆ ಮತ್ತೆ ಭೂತಗಳಿಗೆ ತಂಬಿಲಗಳು ಎಲ್ಲ ಸೇವೆಗಳು ಆಗಬೇಕಾದರೆ ದೀಪಾವಳಿ ಬರಬೇಕು. ಬಲಿಪಾಡ್ಯಮಿಯ ಆ ಸಂದರ್ಭದಲ್ಲಿ ಮತ್ತೆ ಶುರುವಾಗ್ತದೆ. ಹಾಗೆ ನಾವು ಸಹ ಅದೇ ಪದ್ಧತಿಯನ್ನು ಆಚರಣೆ ಮಾಡಿಕೊಂಡು ಬರುತ್ತೇವೆ. ದೈವಗಳದ್ದೆಲ್ಲ ಪ್ರತ್ಯೇಕವಾಗಿ ಬೇರೆ ಬೇರೆ ಮೇಲೆ ಆ ಸಾನ್ನಿಧ್ಯಗಳೆಲ್ಲ, ಧೂಮಾವತಿ ಸಾನ್ನಿಧ್ಯ ಎಲ್ಲ ಅದಕ್ಕೆ ಪ್ರತ್ಯೇಕ ಕಟ್ಟೆಗಳನ್ನು ಕಟ್ಟಿದ್ದೇವೆ. ಹಾಗೆ ಗುಳಿಗ ದೈವಗಳಿಗೆ, ಹಾಗೆಯೇ ಕಲ್ಲುರ್ಟಿಗೆ, ಪಂಜುರ್ಲಿ ದೈವಗಳಿಗೆ ಬೇರೆ ಬೇರೆ ಕಟ್ಟೆ ಕಟ್ಟಿ ಅದಕ್ಕೆ ಆಯಾ ಪ್ರಕಾರವಾಗಿ ಆ ಕಟ್ಟೆಗಳನ್ನು ಕಟ್ಟಿ ಅದರ ಜೀರ್ಣೋದ್ಧಾರ ಎಲ್ಲ ಪ್ರಕ್ರಿಯೆ ಎಲ್ಲ ಮಾಡಿ ಅದಕ್ಕೆ ಬೇಕಾದಂತಹ ಕಲಶ ಆದಿಗಳನ್ನೆಲ್ಲ ಮಾಡಿ ಆ ಜೀರ್ಣೋದ್ಧಾರ ಮಾಡಿದ್ದೇವೆ. ಅದರದ್ದು ಆ ಸೇವೆಗಳೆಲ್ಲ ನಿತ್ಯ ನಿರಂತರವಾಗಿ ನಡೀತಾ ಉಂಟು.
ಇಲ್ಲಿರುವಂಥ ಕಟ್ಟೆ ಬ್ರಹ್ಮರಕ್ಕಸ ಯಾವುದು?
ಬ್ರಹ್ಮರಾಕ್ಷಸ ಕಟ್ಟೆಗೆ ಅದಕ್ಕೆ ಒಂದು ಜ್ಯೋತಿಷ್ಯರು ಮಾರ್ಗದರ್ಶನ ಮಾಡಿದಾಗೆ ಅದು ಆಕ್ಚುಲಿ ಇಲ್ಲಿ ಈ ಕ್ಷೇತ್ರದಲ್ಲಿ ಒಬ್ಬರು ಬ್ರಹ್ಮಚಾರಿ ದೇವರನ್ನು ಆರಾಧನೆ ಮಾಡಿಕೊಂಡು ಬಂದಂತ ಸಂದರ್ಭ ಸುಮಾರು ಇನ್ನೂರು ವರ್ಷದ ಹಿಂದಿನ ಒಂದು ಇದು ಇರಬಹುದು. ಆವಾಗ ಅವರು ದೇವರಿಗೆ ಕಲಶಾಭಿಷೇಕ ಏನು ಕೆಲಸಗಳಿದ್ರೇನು ಸಹ ಅದನ್ನು ಖುದ್ದು ಅವರೇ ಮಾಡುವಂತ ಒಂದು ತಿಳಿಯಿರುವಂತ ತಂತ್ರಿಗಳ ಸ್ಥಾನದಲ್ಲಿರುವಂತಹ ವ್ಯಕ್ತಿಯವರು. ಅವರು ಇಲ್ಲಿ ದುರ್ಮರಣಾಗಿ ಅವರಿಗೂ ಗಣಪತಿಗೂ ಅವಿನಾಭಾವ ಸಂಬಂಧ ಇತ್ತು. ಅವರು ಇಲ್ಲೇ ಈ ಸಾನ್ನಿಧ್ಯ ಬಿಟ್ಟು ಹೋಗ್ಲಿಕ್ಕೆ ಕೇಳುದಿಲ್ಲ. ಆವಾಗ ಏನ್ ಮಾಡ್ತಾರೆ, ಒಂದು ಕಟ್ಟೆ ಕಟ್ಟಿ ಅದಕ್ಕೆ ದೇವರ ತೀರ್ಥ ನೈವೇದ್ಯ ಇದನ್ನೆಲ್ಲ ನಾವು ಅರ್ಪಣೆ ಮಾಡ್ತೇವೆ. ಅವರು ಮೋಕ್ಷಕ್ಕೆ ಹೋಗ್ಲಿಕ್ಕೆ ಅವರಿಗೆ ಸಮಯ ಸಂದರ್ಭ ಬರಲಿಲ್ಲ ಅಂತ ಮೊನ್ನೆ ಪ್ರಶ್ನೆ ಮುಖಾಂತರದಲ್ಲಿ ಅದು ತಿಳಿದು ಬಂದಿದೆ ನಮಗೆ.
ಬೇರೆ ಭಕ್ತರು ಬರ್ತಾ ಇರ್ತಾರ ಅವರ ಕಷ್ಟಗಳಿಗೆ?
ಸಾಧಾರಣವಾಗಿ ಊರಿನವರು ಕೆಲವರೆಲ್ಲ ಬರ್ತಾರೆ, ಗ್ರಾಮದವರು ಬರ್ತಾರೆ. ಹಾಗೆ ಪರವೂರಿನವರಿಗೆ ಅಷ್ಟು ಚಿರಪರಿಚಿತ ಅಲ್ಲ. ಯಾಕಂತ ಹೇಳಿದ್ರೆ ಇದು ಮುಂಚಿಂದಲೂ ಈ ಮಡಂಬಡಿತ್ತಾಯ ಕುಟುಂಬದವರು ಆರಾಧನೆ ಮಾಡಿಕೊಂಡು ಬಂದು ಬರುವುದು ಅಂತೇಳಿ ಅದೊಂದು ಟ್ರೆಂಡ್ ಅಂತ ಹಾಗೆ ಹೋಗಿಬಿಟ್ಟಿದೆ, ಅವರ ಕುಟುಂಬದ ದೇವರು, ಅವರ ಜಾಗದ ದೇವರು ಅಂತ.
ಹೌದು.
ಆದ್ದರಿಂದಾಗಿ ಹೊರಗಡೆಯವರು ಬರ್ಲಿಕ್ಕೆ ಮುಕ್ತ ಅವಕಾಶ ಉಂಟು. ಎಲ್ಲರಿಗೂ ಬಂದು ದೇವರ ಸೇವೆ ಮಾಡುವಂತ ಖಂಡಿತ ಉಂಟು. ಶುಭ ಕಾರ್ಯಗಳೆಲ್ಲ ಮಾಡ್ಬೋದು. ಆ Ganapati ಹೋಮ ಮಾಡ್ಬೋದು, ನವಗ್ರಹ ಹೋಮ ಮಾಡ್ಬೋದು, ಮೃತ್ಯುಂಜಯ ಹೋಮ ಮಾಡ್ಬೋದು, ಹೋಮಾನ ಹೋಮ ಮಾಡ್ಬೋದು, ಅಥರ್ವ ಶೀರ್ಷ ಹೋಮ ಮಾಡ್ಬೋದು. ಯಾವುದು ಬೇಕಾದರೂ ಮಾಡಲಿಕ್ಕೆ ಮುಕ್ತ ಅವಕಾಶ ಉಂಟು. ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಡ್ಬೋದು ಬೇಕಾದಲ್ಲಿ.
ಭಕ್ತರು ನಿಮ್ಮನ್ನು ಈ ಸೇವೆ ಆಗ್ಬೇಕು ಅಂತ ಕಾಂಟ್ಯಾಕ್ಟ್ ಮಾಡೋದಾದ್ರೆ ನಂಬರ್ ಏನಾದರೂ ಉಂಟಾ?
ನಂಬರ್ ನಾನು ಕೊಡ್ತೇನೆ,
ಹಾಂ,
double nine four five one six five three zero seven.
ಈ ನಂಬರ್ಗೆ ಕರೆ ಮಾಡಿದರೆ ಯಾವ ಸೇವೆ ಯಾವತ್ತು ಯಾವ ಥರ ಅಂತ ಅವರು ನಿಮ್ಮ ಹತ್ರ ಮಾಹಿತಿ ಪಡ್ಕೋಬಹುದು.
ಮಾ ಹೌದು ಹೌದು.
ಮತ್ತೆ ಇಲ್ಲಿಗೆ ಬರುವ ಲೊಕೇಶನ್ ಇಲ್ಲಿ ಪೇಟೆ
ಲೊಕೇಶನ್ ಸಾಧಾರಣ Uppinangady Nellyadi ಮಧ್ಯದಲ್ಲಿ ನೀರಗಟ್ಟೆ ಅನ್ನುವ ಜಂಕ್ಷನ್, ಅಲ್ಲಿಂದ ಒಂದು ಮುನ್ನೂರು ಮೀಟರ್ ಮುನ್ನೂರು ಮುನ್ನೂರೈವತ್ತು ಮೀಟರ್ ಒಳಗೆ ಬಲಬದಿಗೆ ಕಾಂಕ್ರೀಟ್ ರೋಡಲ್ಲಿ ಸೀದಾ ಬಂದಲ್ಲಿ ಸೀದಾ ದೇವಸ್ಥಾನಕ್ಕೆ ಬರುವಂತ ಮಾರ್ಗ ಅದು. ಎಲ್ಲಿಯೂ ಆ ಕಡೆ ಈ ಕಡೆ ಹೋಗ್ಲಿಕ್ಕಿಲ್ಲ, ಒಂದೇ ಮಾರ್ಗ.
ಸ್ವಲ್ಪ ಕಾಡು ದಾರಿಯಾಗೆ.
ಕಾಡು ದಾರಿ, ತೋಟದ ಮಧ್ಯೆ ಬರುವಂತ ಪ್ರಾಕೃತಿಕವಾಗಿ ಬರುವಂತ ಒಂದು ರಸ್ತೆ ಅದು.
ಮತ್ತೆ ಪೂಜೆಯ ಸಮಯ ಹೇಗೆ ಇಲ್ಲಿ?
ಪೂಜೆ ನಾನು ಹೆಚ್ಚಾಗಿ ಆರೂವರೆಯಿಂದ ಒಂಬತ್ತುವರೆ ಹತ್ತು ಗಂಟೆ ಒಳಗೆ ಮುಗಿಸ್ತೇನೆ ಬೆಳಗ್ಗೆ.
ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತ ಉಂಟು.
ರಾತ್ರಿ ಎಂಥದಿಲ್ಲ, ನಾವು ಬಂದು ಒಂದು ದೀಪ ಇಟ್ಟು ದೇವರಿಗೆ ಒಂದು ಶಂಖ ಎಲ್ಲ ಊದಿ ಇದೆ ತುಳಸಿಗೆ ದೀಪ ಇಟ್ಟು ನಾವು ಹೋಗ್ತೇವೆ. ಹಾಗೆ
ಭಕ್ತಾದಿಗಳು ಬರೋದಿದ್ರೆ ಬೆಳಿಗ್ಗೆ ಹೊತ್ತಲ್ಲಿ ಬರಬೇಕು.
ಬೆಳಿಗ್ಗೆ ಬರ್ಬೋದು, ಅವರು ಮುಂಚೆನೆ ತಿಳಿಸಬೇಕಾಗ್ತದೆ. ಯಾಕಂದ್ರೆ ನಾವು ಸಹ ಒಂದೊಂದು ಸಲ ಇರುವುದಿಲ್ಲ.
ಹೌದು, ಸಮಯದ ಅದೇ ಅದೇ.
ಯಾಕಂದ್ರೆ ಹೌದು,
ಈ ಕ್ಷೇತ್ರದಲ್ಲಿ ನಂದಿ ಒಂದು ವಿಶೇಷ. ಅದು ಯಾಕೆ ಗಣಪತಿ ದೇವಸ್ಥಾನದಲ್ಲಿ ನಂದಿ ಇರುವುದು?
ಅದು ನಮಗೆ ಶುರುವಿಗೆ ಪ್ರಶ್ನೆ ಚಿಂತನೆ ಮಾಡುವಾಗ ಹೇಳಿದರು, ನಮ್ಮ ಗ್ರಾಮ ದೇವಸ್ಥಾನದಿಂದ ಬಂದಂತ ನಂದಿ ಇಲ್ಲಿ ಅದಕ್ಕೆ ತಿನ್ಲಿಕ್ಕೆ ಕೊಟ್ಟಾಗ ಅದು ಇಲ್ಲೇ ಬಾಕಿಯಾಗಿದೆ ಅಂತ ಮಾಹಿತಿ ಇತ್ತು. ಆಮೇಲೆ ಮೊನ್ನೆ ಹೇಳುವಾಗ ಪೂರ್ವ ಭಾಗದಲ್ಲಿ ಈಶ್ವರ ದೇವರ ಯಾವುದೋ ಒಂದು ಸಾನ್ನಿಧ್ಯ ನಾಶ ಆಗುವ ಸಂದರ್ಭದಲ್ಲಿ ಅವರು ಯಾರೋ ತಂದು ಇಲ್ಲಿ ಇಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಅದು ಸರಿಯಾಗಿ ಅಂತ ಹೇಳಿದ್ರೆ ಅದು ಮುಂಚಿನವರಿಗೆ ಸಹ ಅದನ್ನು ಸರಿಯಾಗಿ ಅದನ್ನು ಇದು ಮಾಡಿ ಇಟ್ಟಲಿಲ್ಲ, ಯಾರಿಗೂ ಗೊತ್ತಿಲ್ಲ ಅದರದ್ದು ವಿಚಾರ.
ಶಿವನ ದೇವಸ್ಥಾನ ಮೊದಲು ಇತ್ತು ಅಂತ ಒಂದು ಮಾಹಿತಿ ಅದೇ.
ಹೌದು, ಪ್ರತೀತಿ. ನಮ್ಮ ಗಣಪತಿ ದೇವಸ್ಥಾನದ ಪೂರ್ವ ಭಾಗದಲ್ಲಿ ಒಂದು ಅಂದಾಜು ಒಂದು ಒಂದು ಕಿಲೋಮೀಟರ್ ಪ್ರ ವ್ಯಾಪ್ತಿಯಲ್ಲಿ ಈಶ್ವರ ದೇವಸ್ಥಾನ ನಾಶ ಸ್ಥಿತಿಯಲ್ಲಿ ಉಂಟು ಅಂತ ಮೊನ್ನೆ ದೈವಜ್ಞರು ಹೇಳಿದ್ದ ಒಂದು ಮಾತು.
ನಂತರ ಅಲ್ಲಿ ಬೇರೆ ನಂದಿ ಇರಲಿಲ್ಲ ಅಂತಲ್ಲ?
ಅಲ್ಲಿ ಅಲ್ಲಿ ಏನು ಇಲ್ಲ, ಕುರುಹೇ ಇಲ್ಲ.
ಇಲ್ಲ ಇಲ್ಲ.
ನಾವು ಈ ದೇವಸ್ಥಾನ ಅಭಿವೃದ್ಧಿ ಆಗಬೇಕು ಅಂತ ಅನ್ನೋ ಚಿ ತುಂಬಾ ಚಿಂತನೆಯಲ್ಲಿದ್ದೇವೆ. ದೇವರು ಆ ಮೂಲ ಇದರ ಇದೆಲ್ಲ ಅಚ್ಚುಕಟ್ಟಾಗಿ ಮಾಡಿ ಭಕ್ತ ಬರುವ ಭಕ್ತಾದಿಗಳಿಗೆ ಸಹ ಏನಾದರೂ ಒಂದು ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ ಕಲ್ಪಿಸಬೇಕನ್ನೋ ಉದ್ದೇಶ ಕೂಡ ನಮ್ಮ ಹತ್ರ ಉಂಟು. ಹಾಗೆ ವಿಶೇಷವಾಗಿ ಸಾಧಾರಣ ಈ Bajathuru ಗ್ರಾಮ ಅನ್ನೋ ಈ ಗ್ರಾಮದಲ್ಲಿ ಜೀರ್ಣೋದ್ಧಾರ ಆಗದೆ ಉಳಿದಂಥ ದೇವಸ್ಥಾನ ಅಂತ ಹೇಳಿದರೆ ಇದು ಮಾತ್ರ. ಸಾಧಾರಣ ಎಲ್ಲ ದೇವಸ್ಥಾನಗಳು ಸಾಧಾರಣ ಅಭಿವೃದ್ಧಿ ಆಗಿದೆ. ಆ ಕಾಲ ಪಕ್ವ ಆಗಬೇಕು, ಎಲ್ಲರ ಒಂದು ಆರ್ಥಿಕ ನೆರವು ಆಗಲಿ ಎಲ್ಲ ವಿಷಯದಲ್ಲಿ ಸಹ, ಯಾಕಂದರೆ ಆರ್ಥಿಕವಾಗಿ ತುಂಬ ದುರ್ಬಲರಾಗಿದ್ದೇವೆ. ಅದರಿಂದಾಗಿ ಆ ದೇವರು ಅದನ್ನು ನಡೆಸಿಕೊಡ್ಬೇಕು. ನಾವು ಎಲ್ಲ ಅವರ ಮೇಲೆ ಭಾರ ಹಾಕಿ ಕಾರ್ಯಪ್ರವೃತ್ತರಾಗುವುದು.
ಯಾವ ತಾಲೂಕು ಇದು?
ಇದು Puttur ತಾಲೂಕು Bajathuru ಗ್ರಾಮ.
Puttur ತಾಲೂಕು.
ಈ ಕ್ಷೇತ್ರಕ್ಕೆ ಬರಲಿಕ್ಕೆ ಮಾರ್ಗದ ವ್ಯವಸ್ಥೆ ಸರಿ ಇಲ್ಲದೇ ಇದ್ದ ಸಂದರ್ಭದಲ್ಲಿ ನಮ್ಮ Puttur ತಾಲೂಕಿನ ಮಾಜಿ ಶಾಸಕರು ಸಂಜೀವ ಮಠಂದೂರು ಅವರ ವಿಶೇಷ ಕಾಳಜಿಯಿಂದ ನಮಗೆ ಒಂದು ಮುಕ್ಕಾಲಾಂಶ ಮಾರ್ಗವನ್ನು ಅವರ ಇದರಲ್ಲಿ ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂಚೆ ಸಹ ಇಲ್ಲಿ ಕೆಲಸ ಕಾರ್ಯಗಳಿಗೆ ಸರ್ಕಾರದ ವತಿಯಿಂದಾಗಲಿ ಅವರ ಶಾಸಕರ ಒಂದು ವಿಶೇಷ ಅನುದಾನದಿಂದ ಇಲ್ಲಿ ದೇವಸ್ಥಾನದವರೆಗೆ ಸ್ವಲ್ಪ ಮಾರ್ಗ ಬಾಕಿಯಾಗಿ ಇದನ್ನು ಅವರು ಮಾಡಿಕೊಡ್ತೇನೆ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಮಾರ್ಗ ಸಾಧಾರಣ ಇಲ್ಲಿವರೆಗೆ ಆಗುವಂತ ಒಂದು ನಿರೀಕ್ಷೆಯನ್ನು ನಾವು ಇಟ್ಟುಕೊಂಡಿದ್ದೇವೆ.
ಅಲ್ಲಿವರೆಗೆ ಮುಕ್ಕಾಲು ಅಂಶ ಆಗಿದೆ.
ಮುಕ್ಕಾಲು ಅಂಶ ಆಗಿದೆ, ಇನ್ನು ಒಂದು ನೂರು ಮೀಟರ್ ಅಷ್ಟು ಬಾಕಿಯಾಗಿದೆ.
ಸ್ವಲ್ಪ ಕಾಲು ವರ್ಷ ಸ್ವಲ್ಪ ಬಾಕಿ ಉಂಟು ಬಾಕಿ ಉಂಟು.
ಹೌದು, ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ, ಆದರೆ ತೊಂದರೆ ಇಲ್ಲ, ವಾಹನಗಳಿಗೆ ಬರುವಂತ ಅನುಕೂಲತೆ ಉಂಟು, ತೊಂದರೆ ಇಲ್ಲ.
ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ. ತೋಟದ ಮಧ್ಯೆಯಲ್ಲಿ ಬರುವಂತ
ತೋಟದ ಮಧ್ಯದಲ್ಲಿ ಬರಬೇಕು. ಹೌದು. ಇಲ್ಲಿ ನಮ್ಮ Bajathuru ಗ್ರಾಮದ ಆ ಪಂಚಲಿಂಗೇಶ್ವರ ದೇವರಿಗೂ ಈ ಲಕ್ಷ್ಮೀ ಗಣಪತಿ ದೇವರಿಗೂ ನೇರವಾದ ಸಂಬಂಧ ಉಂಟು. ಯಾಕೆಂತ ಹೇಳಿದರೆ ಆ ನಂದಿ ಇಲ್ಲಿ ಉಂಟು, ಅಲ್ಲಿ ಇರುವುದಿಲ್ಲ. ಆ ಜ್ಯೋತಿಷರು ಮಾರ್ಗದರ್ಶನ ಪ್ರಕಾರ ಅಲ್ಲಿ ಇಲ್ಲಿ ಬಂದಿದೆ ಅಂತ ಸುರುವಿಗೆ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ನಾವು ಯಥಾಸ್ಥಿತಿಯನ್ನು ಕಾಯ್ದುಕೊಂಡು ಬಂದಿದ್ದೇವೆ. ಆ ಪಂಚಲಿಂಗೇಶ್ವರ ದೇವರಿಗೂ ಇಲ್ಲಿಯೂ ನೂಲು ಹಿಡಿದಷ್ಟು ಒಂದು ಅಂತರದಲ್ಲಿ ಆ ಇದು ಆ ಮುಖಾಮುಖಿಯಾಗಿ ದೇವರದ್ದೊಂದು ದರ್ಶನ ಆಗುವಂತ ಒಂದು ಮುಖಾಮುಖಿಯಾಗಿ ಉಂಟು ಅಂತ ದೈವಜ್ಞರು ನಮಗೆ ತಿಳಿಸಿದ್ದಾರೆ.
ದರ್ಶನ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೂ ಇಲ್ಲಿಗೂ ಒಂದು ಕನೆಕ್ಷನ್ ಉಂಟು ಹಾಗಾದ್ರೆ.
ಹೌದು, ಅವಿನಾಭಾವ ಸಂಬಂಧ.
ಇವತ್ತಿನ ವಿಡಿಯೋದಲ್ಲಿ ನಾವು ಗಾಣದ ಮೂಲೆಯಲ್ಲಿ ಇರುವಂತಹ ದಶಭುಜ ಗಣಪತಿ ಲಕ್ಷ್ಮೀ ಗಣಪತಿ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ ಸ್ನೇಹಿತರೆ. ಇವತ್ತಿನ ದಶಭುಜ ಗಣಪತಿ ದೇವಸ್ಥಾನದ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಆನ್ ಮಾಡಿ ಸ್ನೇಹಿತರೆ. ಹಾಗೆಯೇ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಅವರಿಗೆಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಈ ಕಾರ್ಣಿಕ ಇರುವಂತಹ ದಶಭುಜ ಗಣಪತಿ ಕ್ಷೇತ್ರಕ್ಕೆ ನೀವೆಲ್ಲರೂ ಬನ್ನಿ, ಭೇಟಿ ನೀಡಿ ಸ್ನೇಹಿತರೆ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.